ಸರ್, ಇಲ್ಲಿ ಏನಿದೆ, ಇನ್ನ ಒಂದು ಟ್ರೇಡ್ ಲೈಸೆನ್ಸ್ಗೆ ಸುಮಾರು ಹೊಸ ವರ್ಡ್ಸ್ ಬಂದ್ಬಿಟ್ಟಿದೆ ಟ್ರೇಡ್ ಲೈಸೆನ್ಸ್ಗೆ. ಅದರಲ್ಲಿ ಬಿಲ್ನಲ್ಲಿ ಇದೆ. ಟ್ರೇಡ್ ಲೈಸೆನ್ಸ್ ಏನ IT ಇದೆ, BT ಇದೆ, ಬೇರೆ ಬೇರೆ ರೀತಿಲಿಂದ ಹೊಸ ಟ್ರೇಡ್. ಹಳೆಯಲ್ಲಿ ಏನಾಗಿದೆ ಅಂದ್ರು ಆ ಇಷ್ಟೇ ಟ್ರೇಡ್ ಲೈಸೆನ್ಸ್ಗೆ ನಮಗೆ ಅಧಿಕಾರ ಇದೆ ಇದರಲ್ಲಿ. ಅದ್ರ ಸಲುವಾಗಿ ಈ ಬಿಲ್ ನಲ್ಲಿ ಸ್ವಲ್ಪ ಚೇಂಜಸ್ ಬಂದಿದೆ ಟ್ರೇಡ್ ಲೈಸೆನ್ಸ್ ಸಲಗೆ. ಮತ್ತು ಪಬ್ಲಿಕ್ ಸಲಗೆ ಏನಾಗಿದೆ, ಪಬ್ಲಿಕ್ ಸಲಗೆ ಒಂದು ಕೌನ್ಸಿಲ್ಗೆ ಪವರ್ ಇದೆ ಈಗ ಪ್ರೆಸೆಂಟ್ಲಿ. ಕೌನ್ಸಿಲ್ ನಿಂದ ಕಮಿಷನರ್ ಆಗಲಿ, ಚೀಫ್ ಆಫೀಸರ್ ಆಗಲಿ, ಅವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಡಬೇಕಂತ ಪ್ಲಾನ್ ಬಿಲ್ನಲ್ಲಿ ಬಂದಿದೆ. ಯಾಕಂದ್ರೆ ಈಗ ಇದು ಕೌನ್ಸಿಲ್ ನಲ್ಲಿ 3 ಮಂತ್ಸ್, 6 ಮಂತ್ಸ್ ಸಲಗೆ ಮೀಟಿಂಗ್ ಆಗ್ತದೆ. ಅಲ್ಲಿ ಪಬ್ಲಿಕ್ ಇಲ್ಲಿ ಬಂದು ಬಂದು, ಎಸ್ಪೆಷಲಿ ಬಡವರು ಬಂದು ಬಂದಲ್ಲಿ ತಿರುಗಿ ಲೇಟ್ ಆಗ್ತದೆ ಅಂತ ಈ ಬಿಲ್ ನಲ್ಲಿ ಬರೀ 30 ದಿವಸನಲ್ಲಿ ಫೈನಲೈಸ್ ಆಗ್ಬೇಕು. ಕಮಿಷನರ್ ಆಗಲಿ, ಚೀಫ್ ಆಫೀಸರ್ ಆಗಲಿ, 30 ಡೇಸ್ ನಲ್ಲಿ ಅವರು ಇಮಿಡಿಯೇಟ್ಲಿ ಕೊಡ್ಬೇಕು. ಇಲ್ಲ ಅಂದ್ರೂ ಅವ್ರ ಮೇಲೆ ಫೈನ್, ಆಕ್ಷನ್ ಈ ತರ ಮಾಡ್ಬೇಕಂತ ರೂಲ್ಸ್ ರೆಗ್ಯುಲೇಷನ್ ಅಲ್ಲಿ ಅದು ಎಲ್ಲ ಡೀಟೇಲ್ ಬರ್ತದೆ.
ಗುಡ್.
ಅದು ಸಲುವಾಗಿ ಈ ಆಲ್ರೆಡಿ ಈ ಬಿಲ್ ಕಾರ್ಪೊರೇಷನ್ ಅಲ್ಲಿ ಬಂದ್ಬಿಟ್ಟಿದೆ. ಮುನ್ಸಿಪಾಲಿಟೀಸ್ ನಲ್ಲಿ ಇದ್ರ ಬಗ್ಗೆ ಆಲ್ರೆಡಿ ಬಿಲ್ ನಿನ್ನೆ ಚರ್ಚೆ ಆಗಿದೆ. ಮುಂದೆ ತಮ್ಮ ಎಲ್ಲರದು ಸಪೋರ್ಟ್ ಆದರೂ ಇದು ಬಿಲ್ ಬರ್ತದೆ ಸರ್. ಪಾಸ್ ಮಾಡಿ ಕೊಡ್ಬೇಕಂತ ರಿಕ್ವೆಸ್ಟ್ ಮಾಡ್ತೀನಿ.
ಅಧ್ಯಕ್ಷರೇ, ಈಗ.